ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಮೇ ಇಪ್ಪತ್ತೆರಡರಂದು ಕೋಲಾರ ತಾಲೂಕು ಮೆಡಿಯಾಳ ಗ್ರಾಮದಲ್ಲಿ ಅಜ್ಜಪ್ಪನಹಳ್ಳಿ ರಾಜಶೇಖರ್ ನಿರ್ದೇಶನದಲ್ಲಿ ಸಾಮ್ರಾಟ್ ಸುಯೋಧನ ಚಕ್ರವರ್ತಿ ಕನ್ನಡ ಪೌರಾಣಿಕ ನಾಟಕ ಪ್ರದರ್ಶನ. ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಮೆಡಿಯಾಳ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ಕೃಪಾಪೋಷಿತ ಕನ್ನಡ ನಾಟಕ ಮಂಡಳಿಯಿಂದ ಶ್ರೀ ಬಾಲಾಜಿ ಡ್ರಾಮಾ ಸೀನರಿ ಮಂಜುನಾಥ್ ರೆಡ್ಡಿ ದೊಡ್ಡ ಬೊಮ್ಮನಹಳ್ಳಿ ಇವರ ಮಿನುಗು ತಾರೆಗಳ ಜಿಗಜಿಗಿಸುವ ರಂಗ ಸಜ್ಜಿಕೆಯಲ್ಲಿ ರಾಜಶೇಖರ್ ಅಜ್ಜಪ್ಪನಹಳ್ಳಿ ಇವರ ನಿರ್ದೇಶನದಲ್ಲಿ ಸಾಮ್ರಾಟ್ ಸುಯೋಧನ ಎಂಬ ಕನ್ನಡ ಪೌರಾಣಿಕ ಜನಮೆಚ್ಚಿದ ನಾಟಕವನ್ನ ಮೇ ಹದಿನಾಲ್ಕರಂದು ರಾತ್ರಿ ನುರಿತ ಪ್ರಸಿದ್ಧ ಕಲಾವಿದರು ಹಾಗೂ ಗ್ರಾಮದ ಹಿರಿಯ ಕಲಾವಿದರಿಂದ ಪೌರಾಣಿಕ ನಾಟಕ ಪ್ರದರ್ಶನ ನಡೆಯುತ್ತಿದೆ ಎಂದು ಮೆಡಿಯಾಳ ಗ್ರಾಮದ ನಾಟಕ ಕಲಾವಿದರಾದ ಕೃಷ್ಣಪ್ಪ ಮತ್ತು ಕಲಾವಿದ ಎಂ ಕೆ ರವಿ ಅವರು ತಿಳಿಸಿದ್ದಾರೆ. ಈ ನಾಟಕ ಪಾತ್ರಧಾರಿಗಳಾಗಿ ಕಲ್ಬಮಂಜಿಗಿ ದೇವರಾಜ್ ಅವರು ನಾರದ ಮತ್ತು ಎರಡನೇ ಧರ್ಮರಾಯ ಪಾತ್ರದಲ್ಲಿ, ಬೆಳಮಾರನಹಳ್ಳಿ ರವಿಕುಮಾರ್ ಒಂದನೇ ಧರ್ಮರಾಯ ಪಾತ್ರದಲ್ಲಿ, ಅಚ್ಚಟ್ಟಹಳ್ಳಿ ಜಿ ಬಾಬು ಒಂದನೇ ಭೀಮ ಪಾತ್ರದಲ್ಲಿ, ಮೆಡಿಯಾಳ ಕೆ ಮಹೇಶ್ ಒಂದನೇ ದುರ್ಯೋಧನ ಮತ್ತು ಎರಡನೇ ದುರ್ಯೋಧನ ಪಾತ್ರದಲ್ಲಿ, ಮೆಡಿಯಾಳ ಮಂಜುನಾಥ್ ಕೆ ದಾನವೀರ ಶೂರ ಕರ್ಣನ ಪಾತ್ರದಲ್ಲಿ, ಮೆಡಿಯಾಳ ಎಂ ಮಂಜುನಾಥ್ ಶಕುನಿಯ ಪಾತ್ರದಲ್ಲಿ ಹಾಗೂ ಮೆಡಿಯಾಳ ಎನ್ ಮುರಳಿ ಎರಡನೇ ಭೀಮ ಪಾತ್ರದಲ್ಲಿ, ಕೆ ನಾಗೇಶ್ ಒಂದನೇ ಅರ್ಜುನ ಮತ್ತು ಎರಡನೇ ಅಭಿಮನ್ಯು, ಮಧುವತ್ತಿ ಎಂ ಕೆ ಜನಾರ್ದನ್ ಅಭಿಮನ್ಯು ಪಾತ್ರದಲ್ಲಿ, ಎಂ ಪ್ರವೀಣ್ ನಕುಲ, ನಾರಾಯಣಸ್ವಾಮಿ ಮತ್ತು ಭೀಷ್ಮಾಚಾರಿ ಕೃಷ್ಣಪ್ಪ ದ್ರೋಣಾಚಾರ್ಯ ಪಾತ್ರದಲ್ಲಿ ಅಭಿನಯಿಸಲಿದ್ದಾರೆ ಎಂದು ಮೆಡಿಯಾಳ ಗ್ರಾಮದ ಶ್ರೀ ಚೌಡೇಶ್ವರಿ ಕೃಪಾಪೋಷಿತ ಕನ್ನಡ ನಾಟಕ ಮಂಡಳಿಯವರು ತಿಳಿಸಿದ್ದಾರೆ. ಇನ್ನು ವಿಶೇಷ ಸ್ತ್ರೀ ಪಾತ್ರದಲ್ಲಿ ಪ್ರಸಿದ್ಧ ನಾಟಕ ಕಲಾವಿದರಾದ ತುಮಕೂರು ಚೈತ್ರ ಉತ್ತರೆ ಪಾತ್ರ, ಆಂಧ್ರಪ್ರದೇಶ ಕುಪ್ಪಂನ ಕಲಾವಿದರಾದ ದೀಪಾ ಅವರು ರುಕ್ಮಿಣಿ ಪಾತ್ರದಲ್ಲಿ, ಚಿಂತಾಮಣಿ ತಾಲೂಕಿನ ಸಿದ್ದೇಪಲ್ಲಿ ಕ್ರಾಸ್ ಕುಂತಿ ಮತ್ತು ದ್ರೌಪದಿಯ ಪಾತ್ರದಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಲಿದ್ದಾರೆ. ಹಾರ್ಮೋನಿಯಂ ರಾಜಶೇಖರ್ ಸೋಲಕ್ಷ, ಮಂಜುನಾಥ್ ಮಾಲು, ತಬಲಾ ಟೇಕಲ್ ಮಣಿ ವಾದ್ಯ ಕಲಾವಿದರಾಗಿ ಭಾಗವಹಿಸಲಿದ್ದಾರೆ. Kittandur Venkatram, Kolar, Punch TV.
Raj Ajjappanahalli Rajashekhar, Malur taluk, tabla
Rajappanalli Rajashekhar Malur
ಮತ್ತು
ಟೇಕಲ್ ಮಣಿಯವರು, ಮಾಲೂರು ಮಂಜಣ್ಣ ಸೊಲೆಕ್ಸು, ಇವರೆಲ್ಲ ಒಳ್ಳೊಳ್ಳೆ ವಿದ್ಯಾವಂತರು ಬರ್ತಾರೆ ಸರ್.
ಹ್ಞೂ
ಒಳ್ಳೆ ಚೆಂದಾಗಿ ನಾಟಕ ನಡೀತಾ ಇದೆ. ಒಳ್ಳೆ ಟೈಮಿಂಗ್ಸು ಎಂಟು ಎಂಟು ಮೂವತ್ತು ಬೆಳಗ್ಗೆ ಆರು ಗಂಟೆವರೆಗೂ ನಡೀತಾ ಇದೆ.
ಹ್ಞೂ ಡೇಟ್
ಮಂಗಳವಾರ ಹದಿನಾಲ್ಕು.
ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಸಾವಿರಾರು ಜನ ಸೇರ್ತಾರೆ ಸರ್.
ನಮ್ಮ ಮೇಳಾಳ ಕೃಷ್ಣ ಪಾತ್ರ ಮಾಡ್ತಾ ಇದ್ದೀನಿ. ನಮ್ಮ ಹೆಸರು ರವಿ ಅಂತೇಳಿ ಮಾಡಿದ್ದೀವಿ ಸರ್.
ಸರ್, ನಾವು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಇದು ಅದು
ತೆಲುಗು, ಕನ್ನಡ
ಪ್ರತಿ ವರ್ಷ ಮಾಡಿ
ಹಾಂ,
ಎಲ್ಲಾನು ಭಕ್ತ ಮಯೂರಧ್ವಜ ಡ್ರಾಮಾ ಅಂತ ಅದು ಒಳ್ಳೆ ಹೆಸರುವಾಸದು, ಯಾವ ಕಡೆ ಇಲ್ಲ.
ಏನೇನು ಈ ಹಾಂ
ಆದ್ರೂ ಕೂಡ ನಾವು ಒಂದು ಹತ್ತು ಏಳೆಂಟು ನಾಟಕ ಅದು ಆಡಿದ್ದೀರಿ ಸರ್.
ಯಾವ್ಯಾವ ನಾಟಕಗಳು ಮಾಡಿದ್ರಿ?
ನಾವು ಭಕ್ತ ಮಯೂರಧ್ವಜ, ಭಕ್ತ ಪ್ರಹ್ಲಾದ, ದಾನಶೂರ ಕರ್ಣ, ಸಾಮ್ರಾಟ್ ಸುಯೋಧನ,
ಭಕ್ತ ಪ್ರಯಾಣ ಸಂಪೂರ್ಣ ರಾಮಾಯಣ, ಸಂಪೂರ್ಣ ರಾಮಾಯಣ.
ಹ್ಞೂ.
ಸಂಪೂರ್ಣ ರಾಮಾಯಣ ಇವೆಲ್ಲ ಮಾಡಿದ್ದೀವಿ ಸರ್.
ತೆಲುಗು, ಕನ್ನಡ
ಹಾಂ,
ತೆಲುಗು ಕನ್ನಡ ಕೂಡ
ಎರಡು ಭಾಷೆಗಳಲ್ಲಿ ಮಾಡಿದ್ದೀರಿ.
ತೆಲುಗು ಒಂದು ಸ್ವಲ್ಪ
ಎಲ್ಲ ಎಲ್ಲ ಮಾಡ್ತೀವಿ.
ಹ್ಞೂ. ನಿಮ್ಗೆ ಈ ಥರ ನಾಟಕ ಮಾಡೋದ್ರಿಂದ ರೈತರು ವ್ಯವಸಾಯ ಇರುತ್ತೆ, ಬೇರೆ ಬೇರೆ ಕೆಲಸಗಳಿರುತ್ತೆ.
ಆದರೂ ಮಾಡ್ಕೊಂಡ್ರೆ ಇದು
ಇಷ್ಟರ ಮಧ್ಯೆನೂ ಕೂಡ ನೀವು ಈ ಈ ನಾಟಕ ಅದು ಇದು ಎಲ್ಲ ಮಾಡ್ತೀರಲ್ಲ. ಈ ಇವಾಗೆಲ್ಲ ಸಿನಿಮಾಗಳು ಬಂದವೆ, ಸೀರಿಯಲ್ಗಳು ಬಂದವೆ, ಏನೋ ಮೊಬೈಲ್ಗಳೆಲ್ಲ ನೆಟ್ಟು ಅದು ಇದು ಎಂಥ ಕಾಲ ಬಂದ.
ಆದರೂ ಕಲಾ ಇರೋಂಥ ಜನ ಸೇರ್ತಾರೆ ಸರ್.
ನಿಮ್ಗೆ ಇದ್ರ ಬಗ್ಗೆ ಆಸಕ್ತಿ ಹೆಂಗೆ?
ಮೊದಲನಿಂಕ ನಮ್ಗೆ ಅದ್ರ ಮೇಲೆ
ಸರ್, ಇದು ಮೊದಲಿಂದ ಊರಿಂದ ಊರೊಳಗೆ ಮೊದಲಿಂದ ಐತೆ ಸರ್, ಹಿರಿಯರ ಕಾಲದಿಂದಲೇ ಐತೆ ಸರ್.
ಇವತ್ತೆಲ್ಲ ಸುಮಾರು ಒಂದು ಐವತ್ತು ಅರವತ್ತು ವರ್ಷಲಿಂಕ ನಾವು ಚಿಕ್ಕ ಹುಡುಗರಾಗ್ನಿಂಕನೂ ಬರ್ತಾನೆ ಇದೆ.
ಸರ್, ಅದು ಹಿರಿಯರಿಂದ ಅವ್ರು ಬಂದಿರೋದು.
ನಮ್ಮ ಹಿರಿಯರೆಲ್ಲ ಹೋದ್ರು, ನಾವು ತಯಾರಾದರೆ ನಾವಾದ್ಮೇಲೆ ಇನ್ಯಾರು ತಯಾರಾಗ್ತಾರೋ ಆಗೋಲ್ಲೋ. ಆದರೆ ನಾವು ಮೊದಲಿನಿಂಕ ನಾವು ನಾಟಕ ಅಂದರೆ ಭಾರಿ ಇಷ್ಟ. ಚೆಂದಾಗಿ ಒಳ್ಳೊಳ್ಳೆ ಗುರುಗಳು ತಂದು ನಾವು ಮಾಡ್ತಾ ಇದ್ವಿ. ನಮ್ಮೂರಿನಲ್ಲಿ ಯಾವತ್ತೂ ಒಳ್ಳೆ ಹೆಸರಿದೆ, ಒಳ್ಳೆ ನಾಟಕ ಆಡ್ತೀರಿ, ತಾಳ ಸುತ್ತಿಗೆ ಚೆನ್ನಾಗಿ ಆಡ್ತೀರಿ. ನಮ್ಮೂರಲ್ಲಿ ಒಳ್ಳೆ ಹೆಸರು ಬಂದೈತೆ ಸರ್. ನಮ್ಮ ನಾಟಕ ಆಡೋದ್ರಿಂದ ನಮ್ಮ ನಮ್ಮ ಇಲ್ಲ ನಮ್ಮಲ್ಲಿ ಇರೋಂಥ ಪಾತ್ರಧಾರಿಗಳು ಯಾರೇ ಆಗಲಿ, ಒಂದು ಕೆಟ್ಟ ಅಭ್ಯಾಸ ಆಗಲಿ, ಒಂದು ಅನಸ ಆಗಲಿ, ಡ್ರಿಂಕ್ಸ್ ಮಾಡೋದಾಗಲಿ, ಇಂಥವೆಲ್ಲ ಏನೂ ಇಲ್ಲ.
ಹ್ಞೂ.
ಒಳ್ಳೆ ಜನ, ಒಳ್ಳೆ ನಮ್ಮದು ಕುಟುಂಬ, ಒಳ್ಳೆ ಸಂಪ್ರದಾಯದಿಂದ ಮೊದಲಿನಿಂಕ ಇದೇ ಥರ ಓದ್ತಾ ಇದ್ರು ಸರ್. ನಾವು ಹದಿನೈದು ಇಪ್ಪತ್ತು ವರ್ಷನಿಂಕಾನು ಇದೇ ಥರ ನಾವು ನಮ್ಮ ಪಾತ್ರಧಾರಿ ನಮ್ಮ ಕುಟುಂಬ ಇದ್ದಂಗೆ ಸರ್ ಇದು.
ನಿಮ್ಮ ಪಾತ್ರಧಾರಿಗಳ ಕುಟುಂಬ.
ಅದೇ ರೀತಿಯಾಗಿ ನಾವು ಓದ್ತಾ ಇದ್ವಿ. ಪಾತ್ರ ಇಲ್ದಿದ್ರು ಕೂಡ ಅವ್ರೇನು ಎಣ್ಣೆ ಹಾಕಂತವರಲ್ಲ. ಪಾತ್ರ ಇಲ್ಲಲ್ಲಪ್ಪ ಇವತ್ತು ಡ್ರಾಮಾ ಇಲ್ಲ ಹಾಕನ ಅಂತಂತವರಲ್ಲ. ಅವ್ರು ಅವತ್ತಿನಿಂಕನೂ ಹಂಗೆ ಅವ್ರೆ ನಮ್ಮ ಟೀಮ್ನಲ್ಲಿ, ಇವತ್ತು ಹಂಗೆ ಇದ್ರಿ ಸರ್. ನಾವು
ಓ, ಹಂಗಾದ್ರೆ ಈ ನಾಟಕ ಸೇರಿದ್ರಿಂದ ನಿಮಗೆ ಗುಣಗಳೆಲ್ಲ ಒಳ್ಳೇದಾಯ್ತಂತೀರಾ?
ಒಳ್ಳೆ ಗುಣನೇ ಇದ್ರಿ, ಒಳ್ಳೆ ಥರ, ಒಳ್ಳೆ ಟೀಮು, ಒಳ್ಳೆ ಜನ ಇದ್ರಿ ಸರ್.
ಒಳ್ಳೆ ಅಭ್ಯಾಸಗಳು ಬಂತಂತೀರಾ ನಾಟಕದಿಂದ?
ಹ್ಞೂ, ಒಳ್ಳೆ ಅಭ್ಯಾಸ, ಒಳ್ಳೆ ಜನ ಇದ್ದಾರೆ sir.
Very good, very good.
ನಾವಂತ ಎಣ್ಣೆ ಪಣ್ಣೆ ಹಾಕಂತವ್ರನ್ನಾಗನು ನಾವು ಸೇರ್ಸೋದು ಇಲ್ಲ.
ಹಾಂ ಹಾಂ, ಪಾತ್ರಧಾರಿಗಳಾಗಿ ಅಣ್ಣ.
ಹ್ಞೂ, ಪಾತ್ರಧಾರಿಲಾಗ ಯಾರೋ ಕೇಳೋದು ಇಲ್ಲ.
ಹಾಂ.
ಒಳ್ಳೆ ಜನ, ಒಳ್ಳೆ ಇದು ಚೆನ್ನಾಗಿದ್ರಿ ಸರ್.
ಹ್ಞೂ
ಅವತ್ತಿನಿಕ ಇಪ್ಪತ್ತು ವರ್ಷನಿಕ ಒಂದೇ ಲೆಕ್ಕನಾಗ ಓದ್ತಾ ಇದ್ರೆ.
ಹ್ಞೂ
ನಾಲ್ಕು ಕೆಲ ಜನ ತೀರೋದ್ರು, ಅವರು ಒಳ್ಳೊಳ್ಳೆ ಇದ್ದು ಸೆಕ್ರೆಟ್ರಿಗಳು ಅವರೆಲ್ಲ ಸೇರಿದ್ರು, ಶೇಖದಾರರು ಸೆಕ್ರೆಟ್ರಿಗಳು ಅಂತ ಅವ್ರು ನಮ್ಮೂರಾಗಿದ್ರು, ಅವರೆಲ್ಲ ಹೋಗ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವ್ರು ಕೂಡ ಅದೇ ಥರವಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ವಿ. ಅವ್ರಂತಿದ್ರು ನಮ್ಮ ಬರೇಡಣ್ಣವರು, ಅವರು ಭೀಮನ್ ಪಾತ್ರ ಮಾಡೋಂಥವ್ರು, ಅವರು ತೆಲುಗು ಕನ್ನಡದಾಗೆಲ್ಲ ಮಾಡ್ತಾ ಇದ್ರು. ಅವರು ಕೈಗೆ ಹೋಗ್ಬಿಟ್ರು.
ಹ್ಞೂ.
ಆದ್ರೂ ಕೂಡ ಅವ್ರ ಜ್ಞಾಪನಾರ್ಥವಾಗಿ ನಾವು ಡ್ರಾಮಾನು ಆಡಿದ್ವಿ, ಅವ್ರ ಹೆಸರಲ್ಲಿ ಹಾಕ್ಕೊಂಡು ಇದು ಮಾಡ್ತೀರಿ ಸರ್.